ಸರ್ ಅವ್ರದ್ದು ಮಾಡಿದ ತಪ್ಪಿಗೆ ನಮ್ಗೆ ಯಾಕೆ ಪನಿಷ್ಮೆಂಟ್ ಸರ್ ನಮ್ಮ ಪಾರ್ಟಿ ಅವರೇ ಮಾಡಿರ್ಬೋದು ನಮ್ಗೆ ಯಾಕೆ ಪನಿಷ್ಮೆಂಟ್ ನಿನ್ನೆ ಹೇಳ್ತಿದ್ದಿಲ್ಲ ಸರ್ ನಿಮಗೂ ಬದಾಮಿ ಎಲ್ಲರೂ ಕೊಟ್ಟಾರಲ್ಲ ನಮ್ಮವರಿಬ್ರು ಬಾದಾಮಿ ಬದಾಮಿ ನಿಮಗೂ ಸಾಕಟ್ಟು ಕೊಟ್ಟಾರೆ ನಮ್ಮವರಿಬ್ರು ಕೂತ್ಕೊಳ್ಳ್ರಿ ನೀವು ನೀವು ಪಕ್ಷದಿಂದ ಎಕ್ಸ್ಪೈರ್ ಆಗಿದ್ದೀರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್ಪೈರ್ ಆದ್ರೆ ಏನ್ ಸರ್ ಅದಕ್ಕೆ ನೀವು ಯಾಕೆ ಬೈತೀರಾ ಅಲ್ಲ ಅವ್ರ ಅವರು ಸರ್ ಅವ್ರು ಎಕ್ಸ್ಪೈರ್ ಆಗಿ ನೀವೇ ಯಾಕೆ ಹೇಳ್ತೀರಾ ಸರ್ ಅಲ್ಲ ಪಾರ್ಟಿಯಿಂದ ಎಕ್ಸ್ಪೈರ್ ಆದ್ರೆ ಅವರು ಶಾಸಕರಾದರ ನಿಮ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರಲ್ಲೂ ಎಕ್ಸ್ಪೆಲ್ ಮಾಡಿದ್ರು ಸರ್ ದೇವೇಗೌಡರು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನು ಸಹ ಅಹಿಂದ ಹೋರಾಟ ಮಾಡಿದಕ್ಕೆ ದೇವೇಗೌಡ್ರು ಎಕ್ಸ್ಪೆಲ್ ಮಾಡಿದ್ರು ಹೌದು ಯಾರ್ಯಾರು ಎಕ್ಸ್ಪೆಲ್ ಮಾಡ್ತಾರ ಅವ್ರ ಮುಖ್ಯಮಂತ್ರಿಗಳೇ ಹಾಕ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿಯಿಂದ ಆಗದ್ ನೀವು ಯಾವ ಪಾರ್ಟಿಯಿಂದ ಆಗದು ಬಿಜೆಪಿಯಿಂದ ಎಕ್ಸ್ಪೆಲ್ ಮಾಡ್ಬಿಟ್ಟಿದ್ದಾರೆ ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಾದ್ರೆ ಈಗ ಅವರೇ ಅವ್ರೆ ಒಂದು ಹೊಸ ಪಕ್ಷ ಮಾಡಲಿಪ್ಪ ಅವ ಸನ್ಮಾನ್ಯ ಅಧ್ಯಕ್ಷರೇ ನಾವು ಹೆಸರಿ ನಾವು ನಾನ್ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಕತ್ತೀವಿ ನಮ್ಮ ಪಾರ್ಟಿದ್ರೆ ಈ ಪಿಗೆ ನುಕ್ಸಾನ್ ಆಗಬಾರ್ದು ಅಂಜಲಕತ್ತಿ ನಿಮಗೆ ಲಾಭ ಆಗಿತ್ತು ಹೇಳಿ ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದ್ರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದ ನೀವು ಮುಖ್ಯಮಂತ್ರಿ ಅಂತ ಆಗುದಿಲ್ಲ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕನ್ನುರಲ್ಲ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಎಲ್ಲ ನಮ್ಮ ಕಡೆ ಬರ್ತಾವ ನಾವು ಮುಖ್ಯಮಂತ್ರಿ ಆಗ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ಥಿತಿ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವರು ಯಾವ ಕಾರಣಕ್ಕೂ ನಮ್ಮ ವೋಟ್ ವಿರೋಧಿ ಸನ್ಮಾನ್ಯ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬರೇ ದೇಶದ್ರೋಹಿಗಳ ವಿರೋಧಿಗಳು ನಾವು ನಾಪರ್ಶಿಷ್ಟ ಜಾತಿಯ ವಿರೋಧಿಗಳಲ್ಲ ನಮ್ಮ ದೃಷ್ಟಿ ಎಲ್ಲಾ ಜನಗಳು ವೈರಂಗವಾಗಿ ಟೋಪಿ ಹಾಕಿರೋರು ಬೇಡ ಅಂತ ಹೇಳೋರು ಯಾರು ಊಟಬೇಡ ಅಂತ ಹೇಳದ ನಾನೇ ಬಿಡ್ರ ಅದ್ರಿಗೆ ಈ ಇವರು ಈ ದೇಶದಲ್ಲಿ ಅವರು ಊಟಬೇಡ ಅಂತ ಹೇಳದ ನಾನೇ ಏನು ಅದಕ್ಕೆನ ಭಯ ಇಲ್ಲ ಅಂಜಿಕಿಲ್ಲ ಏನು ಯಾರು ಬಿಡೇ ಇಲ್ಲ ಆಯ್ತು ಸರ್ ಸಬ್ಜೆಕ್ಟ್ ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದು ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ನೆಕ್ಸ್ಟು ಎಲೆಕ್ಷನ್ನಲ್ಲಿ ನೀವು ಸೂರ್ಣ ಪೂರ್ಣವಾಗಿ ಸೋಲ್ತೀರಿ ಅವ ನೀವು ಸೋಲ್ತೀರೋ ನಾವು ಸೋಲ್ತೀವೋ ನಾವು ಒನ್ನೂರ ಮೂವತ್ತು ಬಂದು ನಿಮ್ಮ ಜಾಗದಾಗ ನಾವೇ ಬಂದುಕೊಂಡ್ರೆ ಬಹಳ ಸಂತೋಷ ಬಹಳ ಸಂತೋಷ ಇಲ್ಲ ನೀವು ಯಾರು ಇಂಟ್ರಲ್ಲಿ ಯಾವ ಪಾರ್ಟಿಯವ್ರು ಹೇಳಿ ಎರಡು ಸಾವಿರ ಇಪ್ಪತ್ತು ನಮ್ಮ ಪಕ್ಷನೇ ಕಾಂಗ್ರೆಸ್ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬರುತ್ತೆ ನೂರಕ್ಕೆ ನೂರು ಸತ್ಯ ಯಾವ ಕಾರಣಕ್ಕೂ ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಎತ್ನಾಳು ಇಂಡಿಪೆಂಡೆಂಟ್ ಆಗಿದ್ದಾರೆ ಈಗ ಎಕ್ಸ್ಪೈಲ್ಡ್ ಮೆಂಬರ್ ಆಫ್ ದಿ ಬಿಜೆಪಿ ಎಕ್ಸ್ಪೈಲ್ಡ್ ಬಿಜೆಪಿ ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ನೀವೇನಾದ್ರೂ ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ರೂ ಇರಬಹುದು